ನಿಮ್ಗೆ ನಾನು ಸಿಂಗ್ಯುಲರ್ ಆಗಿ ಮಾತಾಡೋದ್ನ ಏನ್ ಸಂಬಂಧ?
ಗ್ರಾಮಸ್ಥರು ಗ್ರಾಮಸ್ಥರು.
ಯಾರು?
ಕೆರೆ ಬಂದು ಸರ್ಕಾರದ ಒಂದು ಸೊತ್ತು, ಸಾರ್ವಜನಿಕರ ಸೊತ್ತು.
ಇದು ಗ್ರಾಮನ? ರೆಸಾರ್ಟ್ಗೆ ನೀನೇನಾದ್ರು ಕನೆಕ್ಟೆಡ್ ಇದೆಯಾ?
ರೆಸಾರ್ಟ್ನ ಬಿರಿಯಾನಿ ತಿಂದಿರ್ತಕ್ಕಂಥವ್ರು ಅವ್ರ ಮನೆಯ ಹೋಗಿ ವಾಚಿಂಗ್ ಡಾಗ್ ತರ ಕೆಲಸ ಮಾಡಲಿ.
ನಾನು ಇಲ್ಲಿಗಲ್ ಬಂದಿಲ್ಲ ರೀ, ಸರ್ಕಾರಿ ಜಾಗಕ್ಕೆ ಸರ್ವೆ ಮಾಡ್ಲಿಕ್ಕೆ ಬಂದಿರೋದು.
ಇಲ್ಲಿ ಬಂದು ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ ಮಾಡಿದ್ರೆ ಇದನ್ನು ಯಾರೂ ಕೂಡ ಸಹಿಸಲ್ಲ.
ಏನ್ ಕೇಳದೆ ಅಂತ ರೈಸ್ ಆಗ್ತಾ ಇದ್ದೀರಾ ನೀವು? ಎಲ್ಲಪ್ಪ ಇದೆ? ಇರಿ, ಇರ್ರಿ. ಎಲ್ಲಪ್ಪ ಕೊಟ್ರು?
ಬೋಟಿಂಗು ವ್ಯವಸ್ಥೆ ಮತ್ತು ಮೀನಿನ ವ್ಯವಸ್ಥೆ ಮತ್ತು ಅನುಕೂಲಕ್ಕೋಸ್ಕರ ಮಾಡ್ಕೊತ ಇದ್ದೇನೆ.
ನಾಡಪ್ರಭು ಕೆಂಪೇಗೌಡರು ಬೆಂಗಳೂರಿಗೆ ಶಾಶ್ವತವಾದಂತಹ ಜಲಮೂಲಗಳು ಇಲ್ಲದೆ ಇರೋದ್ರಿಂದ ಬೆಂಗಳೂರು ಸುತ್ತಮುತ್ತಲೂ ಕೆರೆಗಳನ್ನ ನಿರ್ಮಾಣ ಮಾಡಿ ಆ ಮೂಲಕ ಅಂತರ್ಜಲವನ್ನ ವೃದ್ಧಿಸುವಂತ ಸಲುವಾಗಿ ಕೆರೆಗಳ ನಿರ್ಮಾಣ ಮಾಡಲಾಗಿತ್ತು. Bengaluru I T B T city ಎನಿಸಿದರೂ ಇದೊಂದು ಕೆರೆಗಳ ನಗರಿಯೂ ಕೂಡ ಅಂತ ಖ್ಯಾತಿಯನ್ನು ಗಳಿಸಿತ್ತು. ಆದರೆ ಈ ಕೆರೆಗಳನ್ನ ಕೆಲ ಬಂಡವಾಳಶಾಹಿಗಳು ತಮ್ಮ ಸ್ವಂತಕ್ಕೆ ಬಳಕೆ ಮಾಡ್ಕೊಳ್ತಾ ಇದ್ದಾರೆ, ಕೋಟ್ಯಾಂತರ ರೂಗಳನ್ನ ಹಣ ಮಾಡ್ಕೊಳ್ತಾ ಇದ್ದಾರೆ. ಅದರ ಪೈಕಿ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮೂರು ಗ್ರಾಮಗಳಿಗೆ ಸೇರಿರುವಂತಹ ಹರಪನಹಳ್ಳಿ, ಬುಕ್ಕಸಾಗರ ಹಾಗೆ ಜಿಗಣಿಗೆ ಸೇರಿರುವಂತಹ ಸರ್ವೆ ನಂಬರ್ಗಳಲ್ಲಿ ಇರುವಂತಹ ಈ ಒಂದು ಕಲ್ಲುಬಾಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಈ ಒಂದು ಕೆರೆಯನ್ನ ಮ್ಯಾಂಗೋ ಮಿಸ್ಟ್ ರೆಸಾರ್ಟ್ ನ ಮಾಲೀಕರಾದಂತಹ ವೇಣುಗೋಪಾಲ್ ರೆಡ್ಡಿರವರು ತಮ್ಮ ಸ್ವಂತಕ್ಕೆ ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಇದು ಇವರಪ್ಪನ ಸ್ವತ್ತಿನಂತೆ ಈ ಒಂದು ಕೆರೆಯಲ್ಲಿ ಅಕ್ರಮವಾಗಿ ಬೋಟಿಂಗ್, ಅಕ್ರಮವಾಗಿ ಮೀನುಗಾರಿಕೆ, ಕಾಟೇಜ್ಗಳನ್ನ ನಿರ್ಮಾಣ ಮಾಡಿ ಇಲ್ಲಿನ ವಿಷಯುಕ್ತ ತ್ಯಾಜ್ಯ ನೀರನ್ನ ಕೆರೆಗೆ ಹರಿಬಿಟ್ಟು ವಿಷಯುಕ್ತ ಮಲಿನವಾಗಿ ಈ ಕೆರೆಯನ್ನ ಮಾಡ್ತಿದ್ದಾರೆ. ಹಾಗೆ ಈ ಒಂದು ಕೆರೆಯಲ್ಲಿ ಮೀನುಗಳನ್ನ ಸಾಕಣೆ ಮಾಡ್ತಾರೆ, ಅದನ್ನೇ ಗ್ರಾಹಕರಿಗೆ ನೀಡಿ ಅದರಲ್ಲೂ ಕೂಡ ದುಡ್ಡು ಮಾಡ್ತಾರೆ. ಇದರ ವಿರುದ್ಧ ಸಮರ ಸಾರಿರುವಂತಹ ಕಂದಾಯ ಇಲಾಖೆಯವರು ಸರ್ವೆ ಮಾಡಲು ಬಂದಾಗ ಇನ್ನಿಲ್ಲದ ರೀತಿಯಲ್ಲಿ ವೇಣುಗೋಪಾಲ್ ರೆಡ್ಡಿಯ ಚೇಲಾಗಳು ಅಕ್ಷರಶಃ ರೌಡಿಸಮ್ ಅನ್ನ ಮೆರೆತರು. ಕಂದಾಯ ಇಲಾಖೆ ಅಧಿಕಾರಿಗಳು ಮತ್ತು ತಹಶೀಲ್ದಾರರ ಮೇಲೆ ಇವರು ಮೇಲೆರಗಿದರು. ಹಾಗೆ ಏಕವಚನಗಳ ಪದಗಳನ್ನು ಕೂಡ ಬಳಸಿದರು. ಈ ಒಂದು ಸಂದರ್ಭದಲ್ಲಿ ಈ ಹಿಂದೆ ಈ ಒಂದು ಕೆರೆ ಅಕ್ರಮವಾಗಿ ಬಳಕೆ ಮಾಡಿಕೊಳ್ಳಾಗ್ತಿದೆ ಅಂತ ಹೇಳಿದಂತ ಕೆಲ ಗ್ರಾಮ ಪಂಚಾಯಿತಿಯ ಸದಸ್ಯರೇ ಈಗ ವೇಣುಗೋಪಾಲ್ ರೆಡ್ಡಿಯ ಪ್ರಭಾವಕ್ಕೆ ಒಳಗಾಗಿ ಉಲ್ಟಾ ಹೊಡಿತಿದ್ದಾರೆ. ಅದರ ಪೈಕಿ ಇಲ್ಲಿರ್ತಕ್ಕಂಥ ಕೆಲ ಗ್ರಾಮ ಪಂಚಾಯತಿ ಸದಸ್ಯರ ವರ್ತನೆಗಳನ್ನ ಒಂದಷ್ಟು ನೋಡೋಣ ಬನ್ನಿ. ನಾವಿಲ್ಲಿ ರೌಂಡ್ ಮಾರ್ಕ್ ನಲ್ಲಿ ತೋರಿಸ್ತಾ ಇರ್ತಕ್ಕಂಥವ್ರು ಈ ಹಿಂದೆ ಏನ್ ಮಾತನಾಡಿದ್ರು, ಈಗ ಏನ್ ವಾದ ಮಾಡ್ತಿದ್ದಾರೆ ಅದನ್ನೊಮ್ಮೆ ನೋಡೋಣ ಬನ್ನಿ.
ಬಂದಿರೋದು ನ್ಯೂಸ್ ಮಾಡಿದ್ಮೇಲೆ ಅಧಿಕಾರಿಗಳು ಎಚ್ಚೆತ್ಕೊಬೇಕು. ಅಧಿಕಾರಿಗಳು ರೂಲ್ಸ್ ಕೊಟ್ಟಿದ್ದಾರೆ, ಇದು ಕೊಟ್ಟಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ. ನಾವು ನೋಟಿಸ್ ಕೊಡಕ್ ಬಂದಾಗ ನೀವು ನಾನು ಭೇಟಿಯಾಗಿ ಬಂದ್ರೆ, ನಾನು ಮೊನ್ನೆ ಬಂದಿದ್ದೆ, ಅವ್ರನ್ನ ಕೇಳಿ.
ನೀವು ಇವತ್ತಿಗೆ ನಿಮ್ಗೆ ಭೇಟಿ ಆಗ್ತಾ ಇರೋದು ನಾನು.
ನಾನು ಸದಸ್ಯರ ಜೊತೆ ನಾನು ಕೂಡ ಗ್ರಾಮ ಪಂಚಾಯತ್ ಸದಸ್ಯ ಇದ್ದೀನಿ, ನಾನು ಬಂದಿದ್ದೆ. ಇವರು ಅಧ್ಯಕ್ಷರಿಗೆ ಅಕಡಂತ ರಾಕುಡ್ದು ನಾನು ಒಂದೂವರೆ ಲಕ್ಷ ಕೊಟ್ಟು ಇನ್ಶೂರೆನ್ಸ್ ಮಾಡಿಸಿದ್ದೀನಿ, ನನ್ನ ಇಷ್ಟ ಬೋಟಿಂಗು ಎಲ್ಲ ಹೇಳಿದ್ರು.
ಯಾರು? ಹಾಂ,
ನಾನೇ ಇದ್ದೆ ಅಲ್ಲಿ.
ನಾನು
ನಾನು ಅಧ್ಯಕ್ಷ ಹತ್ರ ಯಾಕೆ ಹಂಗ ಸೈಲೆಂಟ್ ಮತ್ತೆ ಪಾಪ ಅವರು ದೇವ್ರು ಇದ್ದಂಗೆ ಅಧ್ಯಕ್ಷರು. ಆಮೇಲೆ ನಾವು ಇಸ್ಕೊಂಡು ಮಾತಾಡಿದ್ವಿ. ಆಮೇಲೆ ಅಲ್ಲ, ಯಾರು ಕೊಟ್ಟಿದ್ದಾರೆ ಹೇಳಿ?
ಕೊಡ್ತೀನಿ ಸರ್ ನಿಮಗೆ ಡಾಕ್ಯುಮೆಂಟ್.
ಯಾರು ಕೊಟ್ಟು, ಯಾವ ಇಲಾಖೆಯವರು
ಗೋರ್ಮೆಂಟ್ ಅವ್ರು ಸರ್, fisheries department, boating department ಇದೆಲ್ಲ ಕೊಡ್ತೀನಿ ನಾನು ಡಾಕ್ಯುಮೆಂಟ್ ತೋರಿಸ್ತೀನಿ ಬನ್ನಿ.
ಸರ್?
ಒಂದು ಜಿಲ್ಲಾಧಿಕಾರಿ ಅವ್ರಿಗೆ ರೈಟ್ಸ್ ಇಲ್ಲ, ನಾನು ಬರ್ತೀನಿ, ಅಲ್ಲಿ give the documents, please come.
ಅಥವಾ ಜಿಲ್ಲಾ ಪಂಚಾಯತ್ ಸಿ ಒ ಕೊಡ್ಬೇಕು ಸರ್.
ಇಲ್ಲ, ಸಿ ಒ ಕೊಡಲ್ಲ ಅಂತ ಹೇಳಿದ್ರು.
ಜಿಲ್ಲಾಧಿಕಾರಿಗಳು
ಇಲ್ಲ ಕೊಡಲ್ಲ ಅಂತ ಹೇಳಿದ್ರು. ಅದಕ್ಕೂ ಅಪ್ಲೈ ಮಾಡಿದ್ದೆ, ಕೊಡಲ್ಲ.
ಅವ್ರು ಹೆಂಗ್ ಕೊಟ್ಬಿಡ್ತಾರೆ ನಿಮಗೆ ಬೋಟಿಂಗ್ ಮಾಡೋದಕ್ಕೆ?
ಸರ್, ನಿಮ್ಮ ಡಾಕ್ಯುಮೆಂಟ್ ಕೊಡ್ತೀನಿ ಸರ್, ನಿಮ್ಗೆ ಸುಮ್ಮನೆ.
ಯಾಕಂದ್ರೆ ನಿಮಗೆ ಫಿಶರಿ ಅವರು ಎಷ್ಟು ವರ್ಷಕ್ಕೆ ಕೊಟ್ಟಿದ್ದಾರೆ? ಎಷ್ಟು ವರ್ಷ
ಅವ್ರು ಎವ್ರಿ ಇಯರ್ ರಿನ್ಯೂವಲ್ ಮಾಡ್ತಾ ಇರ್ತಾರೆ.
ಹೌದು, ವೇಣುಗೋಪಾಲ್ ರೆಡ್ಡಿ ತನ್ನ ಪ್ರಭಾವವನ್ನ ಬಳಸಿ ಈ ಕಲ್ಲುಬಾಳು ಗ್ರಾಮ ಪಂಚಾಯತಿಯ ಒಂದಷ್ಟು ಗ್ರಾಮ ಪಂಚಾಯತಿ ಸದಸ್ಯರನ್ನ ತನ್ನ ಪ್ರಭಾವದಿಂದಲೇ ತನ್ನ ಕಡೆ ಮಾಡ್ಕೊಳ್ತಾರೆ. ಆ ಕೆಲಸವನ್ನ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇರೋದ್ರಿಂದಲೇ ಹದಿನೈದು ವರ್ಷಗಳಿಂದಲೂ ಕೂಡ ನಿರಂತರವಾಗಿ ಈ ಒಂದು ಸಾರ್ವಜನಿಕರಿಗೆ ಸೇರ್ಬೇಕಾಗಿರುವಂತಹ ಈ ಕೆರೆಯ ಎಲ್ಲ ರಸ್ತೆಗಳನ್ನ ಬಂದ್ ಮಾಡಿ ತನ್ನ ಸ್ವಂತ ಜಾಗದಂತೆ ಈ ಒಂದು ಕೆರೆಯನ್ನ ದುರ್ಬಳಕೆ ಮಾಡಿಕೊಳ್ಳುತ್ತಿರುವುದರ ಮತ್ತೊಂದು ಮುಖವೇ ಈ ಗ್ರಾಮ ಪಂಚಾಯತಿ ಸದಸ್ಯ. ಒಮ್ಮೆ ಮಾತನಾಡಿದಂತ ಮಾತು ಮತ್ತೊಮ್ಮೆ ಇರೋದಿಲ್ಲ ಈ ಗ್ರಾಮ ಪಂಚಾಯತಿ ಸದಸ್ಯ. ಈ ಗ್ರಾಮ ಪಂಚಾಯತಿ ಸದಸ್ಯ ಏನೆಲ್ಲ ಅವತ್ತು ಸರ್ವೆ ಮಾಡಲು ಬಂದಾಗ ಮಾತನಾಡಿದ್ರು ಅದನ್ನೊಮ್ಮೆ ನೋಡೋಣ ಬನ್ನಿ.
ಏನ್ ಏ ಅಂತೆಲ್ಲ
ಆಯ್ತು ಬಿಡು ಅಂತ ಹೇಳಿ ಬಿಡು, ಸೈಲೆಂಟ್ ಆಗಿರೋ ಮದು.
ನಿಮ್ಗೆ ನಾನು ಸಿಂಗ್ಯುಲರ್ ಆಗಿ ಮಾತಾಡೋದ್ನ ಈಗ ಇದು ಕಂಪ್ಲೇಂಟ್ ರೈಸ್ ಮಾಡ್ಬಿಡ್ತೀನಿ. ದಾಟಿ ಚೆನ್ನಾಗಿಲ್ಲ. ಒಬ್ಬ ಅಫಿಷಿಯಲ್ ನಿಮ್ಗೆ ಏನೇ ಅಧಿಕಾರ ಇರ್ಬೋದು, ಬಟ್ ಆತರ ಎಲ್ಲ ಮಾತಾಡ್ಬೇಡಿ. ನಾನು ಇಲ್ಲಿಗಲ್ ಬಂದಿಲ್ಲ ರೀ, ಸರ್ಕಾರಿ ಜಾಗಕ್ಕೆ ಸರ್ವೆ ಮಾಡೋದಕ್ಕೆ ಬಂದಿರೋದು. ನೀವು ಹಂಗೆಲ್ಲ ಮಾತಾಡ್ಬೇಡಿ ನನ್ಗೆ. ಇರಿ ಇರ್ರಿ, ಎಲ್ಲಪ್ಪ ಕೊಟ್ರು.
ನೀವು ಒಂದೊಂದೇ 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 ತಂದು ಕೊಟ್ರೆ ಹೆಂಗಾಗುತ್ತೆ? ನಾನು ಹೇಳಿದ್ದೀನಲ್ಲ,
ನಮ್ ಕೊಡಿ ಮೇಡಮ್, ಏನೇನ್ ದಾಖಲೆ ಬೇಕು
ನಾನು
ಏನೇನ್ ದಾಖಲೆ ಬೇಕು ಹೇಳಿ ಮೇಡಮ್, ಏನೇನ್ ಡಾಕ್ಯುಮೆಂಟ್ಸ್
ಯಾರು ಒಬ್ಬರಾರ ಒಬ್ರು ಮಾತಾಡಿ ಸಾಕು. ಏನ್ ಸಂಬಂಧ?
ಗ್ರಾಮಸ್ಥರು ಗ್ರಾಮಸ್ಥರು.
ಯಾರು? ಇದು ಗ್ರಾಮನ? ರೆಸಾರ್ಟ್ಗೆ ನೀನೇನಾರು ಕನೆಕ್ಟೆಡ್ ಇದೆಯಾ?
ಇದೆ ಮೇಡಮ್, ಇದೆ.
ಏನ್ ಕನೆಕ್ಟೆಡ್ ಏನ್ ಕನೆಕ್ಟೆಡ್ ಇದೆಯಾ ಹೇಳಪ್ಪ ನನಗೆ.
ಇದೆ. ಮತ್ತೆ ನೀವ್ ಹೇಳಿದ್ರಲ್ಲ ನಿಮ್ಮ ಹತ್ರ ಇದೆಯಲ್ಲ, ನಿಮ್ಮ ಹತ್ರ ಇದ್ರೆ ರೆಸಾರ್ಟ್ ಮಾಡೋದು ಇದೆ ಇದೆ ಅಂತ ಹೇಳಿದ್ರೆ
ಏನಂತ? ಇದು ರೆಸಾರ್ಟ್ ಅಂದ್ರೆ ಇದೇನ್ ಉಳುಮೆ ಮಾಡ್ತಿದ್ದೀರಾ ಇಲ್ಲಿ?
ಮತ್ತೆ? ಮತ್ತೆ ಯಾರು ಉಳುಮೆ ಮಾಡ್ತಾರೆ? ಯಾರು ಉಳುಮೆ ಮಾಡಿ
ಕಮರ್ಷಿಯಲ್ ನಡೀತಿರೋದಕ್ಕೆ ಹೇಳ್ತಾ ಇರೋದು.
commercial?
ನಿಂಗ್ ಗೊತ್ತಿಲ್ಲ ಅಂದ್ರೆ ತಿಳ್ಕೊ. ಸುಮ್ನೆ ಏನಂದ್ರೆ ಅದೆಲ್ಲ ಮಾತಾಡ್ಬೇಡ ನೀನು.
ಎಲ್ಲ ನಾವು ಎಲ್ಲ ತಿಳ್ಕೊಂಡಿದೀವಿ.
ಏನಂದ್ರೆ ಅದೆಲ್ಲ ಮಾತಾಡ್ಬಾರ್ದು, ಬಾಯಿಗ್ ಬಂದಿದ್ದೆಲ್ಲ.
ಎಲ್ಲರೂ ನೀವು ಅಷ್ಟೇ ಅಧಿಕಾರಿ ಏನಂದ್ರೆ ಅದ್ ಮಾತಾಡ್ಬೇಡಿ.
ಏನ್ ಮಾತಾಡ್ದೆ ನಾನು?
ಗೊತ್ತಾಯ್ತಾ? ಎಲ್ ಮಾತಾಡ್ದ್ರಿ?
ಏನ್ ಮಾತಾಡ್ದೆ ನಾನು?
ಏನ್ ಮಾತಾಡಿದ್ರಿ?
ಏನ್ ಮಾತಾಡ್ದೆ ನಾನು?
ಏನ್ ಮಾತಾಡ್ದೆ?
ಏನ್ ಮಾತಾಡ್ದೆ ಸರ್ ನಿಮ್ಗೆ?
ಅಲ್ಲ, ನಾವ್ ಯಾರು ಜಾಸ್ತಿ ಮಾಡ್ತಾರ?
ಅಲ್ಲ ರೀ, ಅಧಿಕಾರಿಗಳು ಏನಿದೆ ಡಾಕ್ಯುಮೆಂಟ್
ಏನ್ ಹೇಳಣ್ಣ ಬಫರ್ ಝೋನ್ ಅಂದ್ರೆ?
ಏನ್ ಬಫರ್ ಝೋನ್ ಅಂದ್ರೆ ಏನು?
ಬಫರ್ ಝೋನ್ ಅಂದ್ರೆ ಏನ್ ಹೇಳಣ್ಣ?
ಏನು ಕೆರೆ ಕೆರೆಯಿಂದ
ಬಫರ್ ಝೋನ್ ಅಂದ್ರೆ ಸುಮ್ನೆ ಮಾತಾಡ್ಬೇಡ, ಸುಮ್ನಿರು.
ಒನ್ ಅವರ್ ನಿಂತಿದೀವಿ.
ಒಂಬತ್ತೈದು ಹಾಕಿದ್ದೀನಿ.
ಈಗ ಮಾತಾಡ್ಬೇಡಿ ನೀವು, ಈಗ ಮಾತಾಡ್ಬೇಡಿ. ಬೆಳಗ್ಗೆಯಿಂದ ಮಾತಾಡಿಲ್ಲ ನೀವು. ಇವಾಗ
ನಿಮ್ ತಹಸೀಲ್ದಾರ್ ಎಂಟೈರ್ ಎಲ್ಲ ಡಾಕ್ಯುಮೆಂಟ್ಸ್ ನೋಡಿ ನೀವು ತಿರ್ಗಾ ಬಂದ್ರೆ
ಕೇಳಿಸ್ಕೊಳ್ಳಿ ಅಣ್ಣ, ನೀವ್ ಹೇಳೋವರೆಗೂ ನಾನ್ ಕೇಳಿದ್ದೀನಿ, ನಾನ್ ಹೇಳೋವರೆಗೂ ಕೇಳಿ.
ಅಲ್ಲ ಮೇಡಮ್,
ಅವ್ರಿಗೆ ಅಷ್ಟೋ ತನಕ ಡಾಕ್ಯುಮೆಂಟ್ ಕೊಟ್ಟಿಲ್ಲ.
ಮೇಡಮ್,
ಈಗ ಎಲ್ಲಾರ್ನು ಕರ್ಸ್ಕೊಂಡು ಡಾಕ್ಯುಮೆಂಟ್ ಕೊಡ್ತಾರೆ.
ಅಲ್ಲ
ರೆಸಾರ್ಟ್ ಓನರ್ಗೆ ಡಾಕ್ಯುಮೆಂಟ್ ಕೊಡಕ್ ಬರಲ್ಲ ಅಂದ್ರೆ ಏನ್ ನಂಬ ಮಾತೇನ್ರಿ ಇದು?
ಕೊಟ್ಟೆ.
ರೀ, ನೀವು ಮಾತಾಡ್ಬೇಡ್ರಿ.
ಇನ್ನು ಬುಕ್ಸಾಗರ ಗ್ರಾಮಕ್ಕೆ ಸೇರಿದ ಮ್ಯಾಂಗಾಮಿಸ್ ಕೆರೆ ಮತ್ತು ರೆಸಾರ್ಟು ಎರಡೂ ಸೇರಿ ವೇಣುಗೋಪಾಲ್ ಅಲಿಯಾಸ್ ಗುಜ್ಜಪ್ಪ ಅನ್ನೋ ಒಬ್ಬ ವ್ಯಕ್ತಿ ಈ ಕೆರೆಯನ್ನು ಆತನ ಒಂದು ವೈಯಕ್ತಿಕವಾಗಿ ಆತನ ಬಂಡವಾಳಕ್ಕೋಸ್ಕರ ಯೂಸ್ ಮಾಡ್ಕೊತಾ ಇದ್ದಾನೆ. ಇದೊಂದು ಸಾರ್ವಜನಿಕರ ಸೊತ್ತು. ಕೆರೆ ಬಂದು ಸರ್ಕಾರದ ಒಂದು ಸೊತ್ತು, ಸಾರ್ವಜನಿಕರ ಸೊತ್ತು. ಈ ಕೆರೆ ಬಂದು ಜಿಗಣಿ ಮತ್ತು ಹರಪನಹಳ್ಳಿ ಮತ್ತು ಬುಕ್ಸಾಗರ ಮೂರಕ್ಕೂ ಸೇರಿದಂಥ ಒಂದು ಕೆರೆ ಆಗಿರುತ್ತದೆ. ಈ ಕೆರೆಯಲ್ಲಿ ಬೋಟಿಂಗು ವ್ಯವಸ್ಥೆ ಮತ್ತು ಮೀನಿನ ವ್ಯವಸ್ಥೆ ಮತ್ತು ಅನುಕೂಲಕ್ಕೋಸ್ಕರ ಮಾಡ್ಕೊತಾ ಇದ್ದಾನೆ. ಪ್ರತಿ ಶನಿವಾರ ಭಾನುವಾರ ದಿನದಂದು ಇಲ್ಲ ಒಂದು ಸಾವಿರಾರು ಜನ ಬಂದು ಈ ಒಂದು ಮ್ಯಾಂಗಾಮಿಸ್ನಲ್ಲಿ ರೆಸಾರ್ಟ್ನಲ್ಲಿ ಅನುಕೂಲಗಳನ್ನು ಪಡ್ಕೊತಾ ಇದ್ದಾರೆ. ಈ ಅನುಕೂಲಗಳನ್ನು ಪಡ್ಕೊತಾರ ಒಂದು ಇದರಲ್ಲಿ ಇತ್ನು ಲಕ್ಷಾಂತರ ರೂಪಾಯಿ ದುಡಿಮೆ ಮಾಡಿಕೊಂಡು ಈತನ ವೈಯಕ್ತಿಕವಾಗಿ ಸಂಪಾದನೆ ಮಾಡ್ಕೊತಾ ಇದ್ದಾನೆ. ಯಾವುದೇ ರೀತಿ ಇಲ್ಲಿನ ಆ ಗ್ರಾಮಗಳಿಗೆ ಅನುಕೂಲ ಒಂದು ಒಂದು ರೂಪಾಯಿನ ಅನುಕೂಲ ಕೂಡ ಇಲ್ಲ. ಇಲ್ಲಿನ ಈ ಕೆರೆ ಊರಿನ ಗ್ರಾಮಕ್ಕೆ ಸೇರಿದ ಕೆರೆ ಆಗಿರೋದ್ರಿಂದ ಯಾವುದೇ ದನ ಕರುಗಳಾಗಲಿ ಇಲ್ಲ ಜನಗಳ ಒಂದು ವಾಕಿಂಗ್ ಸ್ಟೇಜ್ಗಾಗಲಿ ಏನೂ ಮಾಡಲಿಲ್ಲ. ಈತನ ವೈಯಕ್ತಿಕವಾಗಿ ಬೋಟ್ಗಳು ಬಿಟ್ಕೊಂಡು ಈತನ ಅನುಕೂಲ ಮಾಡ್ಕೊತಾ ಇದ್ದಾನೆ ಅಂತ ಹೇಳ್ತಾ ಇದ್ದೀನಿ.
ಹೀಗೆ ಏಕಾಏಕಿ ಮಾತು ಬದಲಿಸಿದಂತಹ ಈ ಗ್ರಾಮ ಪಂಚಾಯತಿ ಸದಸ್ಯ ಯಾವ ಆಮಿಷಕ್ಕೆ ಒಳಗಾಗಿದ್ರು ಎನ್ನುವಂಥದ್ದು ಯಕ್ಷ ಪ್ರಶ್ನೆ ಆಗಿದೆ. ಇದರ ನಡುವೆ ಮತ್ತೋರ್ವ ಗ್ರಾಮ ಪಂಚಾಯತಿಯ ಸದಸ್ಯ ಅವ್ರು ಹಾಕುವಂತ ಬಿರಿಯಾನಿ ತಿನ್ನುವಂತ ಸದಸ್ಯ ನಾನಲ್ಲ, ಅವ್ರು ಹಾಕಿರುವಂತ ಬಿರಿಯಾನಿಯನ್ನ ಅವರೇ ತಿನ್ಲಿ ಎನ್ನುವಂತ ಮಾತನ್ನ ಮತ್ತೋರ್ವ ಗ್ರಾಮ ಪಂಚಾಯತಿ ಸದಸ್ಯ ತುಪಾಕಿನಂತೆ ಮಾತುಗಳನ್ನ ಆಡಿದ್ದು ಹೀಗೆ.
ಒಬ್ಬ ಅಧಿಕಾರಿಗೆ ಸಿಂಗುಲರ್ ಪದ ಉಪಯೋಗಿಸಿ ಬೈತಕ್ಕಂಥದ್ದು, ನೀವು ಯಾಕೆ ಇಲ್ಲಿ ಬಂದ್ರಿ, ಯಾಕೆ ಬಂದ್ರಿ ಅಂದರೆ ಇದು ಯಾರಪ್ಪನ ಕೆರೆ ಅಲ್ಲ, ಜನರ ಕೆರೆ. ಅದಕ್ಕೆ ಅಧಿಕಾರಿಗಳು ಬರ್ತಾರೆ, ಜನಪ್ರತಿನಿಧಿಗಳು ಬರ್ತಾರೆ, ಜನನೂ ಬರ್ತಾರೆ. ಆದರೆ ಯಾರೋ ಕೆಲವರು ರೆಸಾರ್ಟ್ನ ಬಿರಿಯಾನಿ ತಿಂದಿರ್ತಕ್ಕಂಥವ್ರು ಬಿರಿಯಾನಿ ತಿಂದಿದ್ದೆ ಅವ್ರ ಮನೆಯ ಹೋಗಿ ಏನು ಕೆಲಸ ಮಾಡಲಿ, ಅವ್ರ ಮನೆಯಲ್ಲಿ ವಾಚಿಂಗ್ ಡಾಗ್ ಥರ ಕೆಲಸ ಮಾಡಲಿ, ನಮ್ಗೇನು ಅಭ್ಯಂತರ ಇಲ್ಲ. ಆದರೆ ಇಲ್ಲಿ ಸರ್ಕಾರಿ ಕೆರೆನ ಉಳ್ಸಕ್ಕೆ ಬಂದರೆ ನಾವೇನೇ ಅವರು ಸರ್ಕಾರಿ ಕೆರೆನ ಕಬಳಿಕೆ ಮಾಡ್ಕೊಂಡು ಬಂದು ಮಾಡ್ಕೊಂಡಿದ್ದೀವಿ ಅನ್ನೋ ರೀತಿಯಲ್ಲಿ ಅವರು ಇಲ್ಲಿ ಬಂದು ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ ಮಾಡಿದ್ರೆ ಇದನ್ನು ಯಾರೂ ಕೂಡ ಸಹಿಸಲ್ಲ.
ಒಟ್ನಲ್ಲಿ ಮ್ಯಾಂಗೋ ಮಿಸ್ಟ್ ರೆಸಾರ್ಟ್ ಕೋಟ್ಯಾಂತರ ರೂಗಳನ್ನ ಸಾರ್ವಜನಿಕರಿಗೆ ಸೇರ್ಬೇಕಾಗಿರುವಂತ ಕೆರೆಯಲ್ಲಿ ದುಡ್ಡು ಮಾಡ್ಕೊಳ್ತಿದ್ದಾರೆ. ಕಂದಾಯ ಇಲಾಖೆಯವರು ಇಷ್ಟು ವರ್ಷಗಳು ಕಣ್ಮುಚ್ಕೊಳ್ತಿದ್ರು. ಗ್ರಾಮ ಪಂಚಾಯತಿಯ ಬಹುತೇಕ ಸದಸ್ಯರು ಅವರ ಬೆನ್ನಿಗೆ ನಿಂತಿದ್ದಾರೆ. ಹೀಗೆ ಸಾರ್ವಜನಿಕರು ಬಳಕೆ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ಈ ಕೆರೆಯಲ್ಲಿ ಯಾವುದೇ ಪ್ರಾಣಿ ಪಕ್ಷಿಗಳು ಕೂಡ ಹೋಗೋದಕ್ಕೆ ಸಾಧ್ಯ ಇಲ್ಲದಂತೆ ಸಂಪೂರ್ಣವಾಗಿ ಇದಕ್ಕೆ ಕಾಂಪೌಂಡ್ ಹಾಕಿ ತನ್ನ ಕಪಿಮುಷ್ಟಿಯಲ್ಲಿ ಇರಿಸಿಕೊಂಡಿರ್ತಕ್ಕಂತಹ ಈ ಒಂದು ಕೆರೆಯನ್ನ ಯಾವಾಗ ಎಲ್ಲ ಸಾರ್ವಜನಿಕರಿಗೂ ಕೂಡ ಬಳಕೆಗೆ ಸ್ವಾತಂತ್ರ್ಯವನ್ನ ಕೊಡಿಸ್ತಾರೆ ಈ ಕಂದಾಯ ಇಲಾಖೆ ಅಧಿಕಾರಿಗಳು ಎನ್ನುವುದನ್ನ ಕಾಲವೇ ನಿರ್ಧರಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.